ಶರಣು ನಿನ್ನಯ ಪಾದಕ್ಕೆ ದೇವಿ ಮಾರಮ್ಮ, ನಿನ್ನ ನಂಬಿ ಬಂದವರಿಗೆ ತವರು ನೀನಮ್ಮ.
ಆತ್ಮೀಯ Janadhwani ಕೇಳುಗರಿಗೆ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ಯತೀಶ್. ನೀವು ಕೇಳ್ತಾ ಇದ್ದೀರಾ Janadhwani Radio. ಎಂದಿನಂತೆ ತಮಗೆಲ್ಲರಿಗೂ ನಮ್ಮೂರು ವೈಭವ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ಬೇಡುವ ಮೊದಲೇ ಮನವನು ಅರಿತು ವರವ ಕೊಡುವ ದೇವಿ ಅಮ್ಮ ಮಾರಮ್ಮ.
ಕೇಳುಗರೆ, ಇಂದಿನ ನಮ್ಮೂರು ವೈಭವ ಕಾರ್ಯಕ್ರಮದಲ್ಲಿ ಪ್ರಸ್ತುತ ತಾಲೂಕಿನ ದೇವಾಲಯಗಳ ಸ್ಥಿತಿಗತಿ, ಅವುಗಳ ಇತಿಹಾಸ, ಹಬ್ಬಗಳ ಆಚರಣೆ, ಸಂಸ್ಕೃತಿ ಸಂಪ್ರದಾಯಗಳ ಕುರಿತು ತಿಳಿದುಕೊಳ್ಳುವ ನಮ್ಮೂರ ವೈಭವ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದಿನ ನಮ್ಮೂರು ವೈಭವ ಕಾರ್ಯಕ್ರಮದಲ್ಲಿ H D Kote ಪಟ್ಟಣದ ಮೇಟಿಕುಪ್ಪೆ ರಸ್ತೆಯಲ್ಲಿರುವ ಶ್ರೀ ಮಾರಮ್ಮ ಮತ್ತು ವರಾಹಿ ಜಾತ್ರಾ ಮತ್ತು ಕೊಂಡೋತ್ಸವದ ಮಾಹಿತಿಯನ್ನು ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ ಶ್ರೀಯುತ ಎಚ್.ಎಂ.ಪಣಿಕಾಂತ್-ಶ್ಯಾನುಭೋಗರು ಮತ್ತು ಪಟೇಲರಾದ ನಾಗರಾಜ ಶೆಟ್ರು. ಇವರ ಜೊತೆಗೆ ಶ್ರೀಯುತ Bhujangarao, HK Srikanta, HR Srinivas. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸುವ ಮೂಲಕ ದೇವಾಲಯದ ಇತಿಹಾಸ ಮತ್ತು ಜಾತ್ರಾ ವೈಶಿಷ್ಟ್ಯತೆಯ ಬಗ್ಗೆ ತಿಳಿದುಕೊಳ್ಳೋಣ. ಸರ್, ಮೊದಲನೇದಾಗಿ ತಮಗೆಲ್ಲರಿಗೂ ಸಹ ನಮ್ಮೂರ ವೈಭವ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸರ್. ತಮ್ಮ ಬಗ್ಗೆ ಒಂದು ಕಿರುಪರಿಚಯವನ್ನ ನಮ್ಮ ಕೇಳುಗರಿಗೆ ಮಾಡಿಕೊಡ್ಬೇಕು ಸರ್.
ನಾನು ಹೆಗ್ಗಡದೇವನಕೋಟೆ ಟೌನಿನ HV Bhujangarao. ನಮ್ಮ ತಂದೆಯವರು ಶಾನ್ಭೋಗರು ವೆಂಕಟಸುಬ್ಬಯ್ಯ ಅಂತಂದ್ಬಿಟ್ಟು, ಅವರ ಮಗ ಮೂರನೇ ಮಗ ನಾನು. ದೇವಸ್ಥಾನದ ಬಗ್ಗೆ ನನಗೆ ತಿಳಿದಿರುವ ಕೆಲವು ವಿಷಯಗಳನ್ನು ನಾನು ಹೇಳಲು ಬಯಸುತ್ತೇನೆ. ಈ ದೇವಸ್ಥಾನದ ಇತಿಹಾಸ ಹೇಳೋದಾದರೆ,
ನಾನು ಎಚ್.ಎನ್. ನಾಗರಾಜ್ ಶೆಟ್ಟಿ, ಇದೇ ಟೌನ್ನ ಎಚ್.ಎನ್. ನರಸಿಂಹ ಶೆಟ್ಟರ ಮಗ, ಪಟೇಲರು ಅವ್ರ ಮಗ ನಾನು. ಈಗ ನನಗೆ ಊರಿನವರೆಲ್ಲ ನಮಗೇನೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಈಗ 33 ಕೋಮ್ನವರೆಲ್ಲ ಜವಾಬ್ದಾರಿ ಕೊಟ್ಟಿದ್ದಾರೆ. ಅದೇ ರೀತಿ ನಾವು ನಡ್ಸ್ಕೊಂಡು ಬರ್ತಾಯಿದ್ದೀವಿ. ನಾವು ನಮ್ಮ ಶಾನ್ಭೋಗರು ನಾವು ನಡ್ಸ್ಕೊಂಡು ಬರ್ತಾಯಿದ್ದೀವಿ.
ನನ್ನ ಹೆಸರು ಪಣಿಕಾಂತ್. ಈ ಊರಿನ ಶಾನ್ಭೋಗರು ಜವಾಬ್ದಾರಿ ಕೊಟ್ಟಿದ್ದಾರೆ. ನಮ್ಮ ತಂದೆ ಹೆಸರು HS Nageshrao. ಅವರು ಮೊದಲು ಮಾಡ್ತಿದ್ರು. ಅವರು ತೀರೋದ ಮೇಲೆ ನಮಗೆ ಈ ಜವಾಬ್ದಾರಿನ ವಹಿಸಿದ್ದಾರೆ. ನಮ್ಮ ತಾತನ ಹೆಸರು HV Subrahmanyaiah. ಅವರು ಶಾನ್ಭೋಗರಾಗಿ ಸೇವೆ ಸಲ್ಲಿಸಿದ್ದಾರೆ.
ನನ್ನ ಹೆಸರು HR Srinivasa ಅಂತ. ನಮ್ಮ ತಂದೆಯವರ ಹೆಸರು ರಾಮರಾವ್ ಅಂತ. ಆದರೆ ಸೊಸೈಟಿ ಅಪ್ಪಣ್ಣವರು ಅಂತ ಹೇಳಿದ್ರೆ ಗೊತ್ತಾಗುವಂಥ ವಿಷಯ. ನಾನು ಇಲ್ಲಿ ಹೆಗ್ಗಡದೇನಕೋಟೆ, ಮೈಸೂರು ಜಿಲ್ಲಾ ನಾನು ದಸ್ತಾವೇಜು ಬರಹಗಾರನಾಗಿದ್ದೀನಿ, ಡಾಕ್ಯುಮೆಂಟ್ ರೈಟರ್ ಆಗಿ. ಈ ದೇವಸ್ಥಾನದ ಪಕ್ಕದಲ್ಲೇ ನಮ್ಮ ಮನೆ ಇರೋದ್ರಿಂದ ನಮ್ಮ ಹಿಂದೆ ಪೂರ್ವಜರು ಏನು ತಿಳುವಳಿಕೆ ಕೊಟ್ಟಿದ್ದು ಅದೊಂದು ಸ್ವಲ್ಪ ಮಾತಾಡೋಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ ತುಂಬ ಖುಷಿ ಪಡ್ತಾ ಇದ್ದೀನಿ.
ನನ್ನ ಹೆಸರು HK Srikanta ಅಂತ. ನಮ್ಮ ತಾತನವರು ಪಡುಕೋಟೆ ಶಾನುಭಾಗ ವೆಂಕಟ ಸುಬ್ಬಯ್ಯನವರು ಅಂತೇಳಿ, ಅವರ ಮಗ ಕೇಶವರಾವ್ ಅಂತೇಳಿ, ಅವರ ಮಗ ನಾನು HK Srikanta ಅಂತ. ಟೌನಿನಲ್ಲಿ ವ್ಯಾಪಾರ, ಫೋಟೋ ಬಿಸ್ನೆಸ್, ಫೋಟೋ ಅಂಗಡಿ ವ್ಯಾಪಾರ ಮಾಡ್ಕೊಂಡಿದ್ದೀನಿ. ನಮ್ಮ ಮಾರಮ್ಮನ ದೇವಸ್ಥಾನದ ಎದುರುಗಡೆನೇ ನಮ್ಮ ಮನೆ ಇದೆ. ನಾವು ಊರಿನಲ್ಲೇ ವಾಸ ಮಾಡ್ಕೊಂಡಿದ್ದೀವಿ.
ಸರ್, ಮೊದಲನೇದಾಗಿ ತಮ್ಮ ಬಗ್ಗೆ ಒಂದು ಕಿರುಪರಿಚಯವನ್ನು ನಮಗೆ ತಿಳಿಸ್ಕೊಟ್ರಿ. ಇನ್ನು ಮುಂದಿನದಾಗಿ ದೇವಾಲಯದ ಒಂದು ಇತಿಹಾಸದ ಬಗ್ಗೆ ನಮಗೆ ತಿಳಿಸ್ಕೊಡಿ ಸರ್.
ದೇವಾಲಯದ ಇತಿಹಾಸದ ಬಗ್ಗೆ ಹೇಳುವುದಾದರೆ, ಹಿಂದೆ ಇಲ್ಲಿ ಟೌನಿನಲ್ಲಿ ಮರಿ ಶೆಟ್ರು ಅಂತ ಅವ್ರ ತಾತ ಒಬ್ಬರು ಇದ್ರಂತೆ. ಸಂತೆ ವ್ಯಾಪಾರಗಳ ಸುತ್ತಮುತ್ತ ಹಳ್ಳಿಗಳಲ್ಲಿ ಮತ್ತು ಹೊರಗಡೆ ಗ್ರಾಮಗಳಲ್ಲಿ ಸಂತೆ ವ್ಯಾಪಾರ ಮಾಡಿ ಗಾಡಿಯಲ್ಲಿ ಸಾಮಾನು ತಗೊಂಡೋಗಿ ಸಂತೆ ವ್ಯಾಪಾರ ಮಾಡ್ತಾಯಿದ್ರು. ಅವ್ರಿಗೆ ದಾರಿನಲ್ಲಿ ಸಂತೆ ಮುಗಿಸ್ಕೊಂಡು ವಾಪಸ್ ಬರುವಾಗ ಅವ್ರಿಗೆ ದಾರಿಯಲ್ಲಿ ಒಂದು ಸಂತೆಯನ್ನೆಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ ಅವ್ರಿಗೆ ಒಂದು ತಾಯಿಯ ಕೂಗು ಕೇಳಿ ಅವ್ರನ್ನ ನನ್ನ ಕರ್ಕೊಂಡೋಗಿ ಒಂದು ಒಳ್ಳೆಯ ಜಾಗದಲ್ಲಿ ಸ್ಥಾಪನೆ ಮಾಡು ಅಂತಂದ್ಬಿಟ್ಟು ಅವ್ರನ್ನ ಕೇಳ್ಕೊಂಡಾಗ ಅವರು ಅದನ್ನು ತೆಗೆದು ಗಾಡಿಯಲ್ಲಿ ಹಾಕ್ಕೊಂಡು ಅವರ ಗ್ರಾಮಕ್ಕೆ ಬರಬೇಕಾದ್ರೆ ದಾರಿನಲ್ಲಿ ನಮ್ಮ ರಸ್ತೆಯಲ್ಲಿ ಒಂದು ಮುಂಚೆ ಎಲ್ಲ ತುಂಬ ಅಪ್ಪಿತ್ತದು, ಗ್ರಾಮೀಣ ಭಾಷೆಯಲ್ಲಿ ಚೆಡಾವು ಅಂತ ಹೇಳ್ತಾರೆ. ಅಲ್ಲಿ ಬರಬೇಕಾದ್ರೆ ಗಾಡಿಗಳನ್ನೆಲ್ಲ ಕೂಕೊಂಡು ಗೀಕೊಂಡು ಎಲ್ಲ ಹತ್ಕೊಂಬತ್ತಾಯಿದ್ರು. ಆವಾಗ ಹತ್ತಲಾರ್ದೆ ಕೊನೆಗೆ ತಾಯಿ ಇದೇ ಜಾಗದಲ್ಲಿ ನಿಲ್ಲಿಸು ಅಂತಂದ್ಬಿಟ್ಟು ನನ್ನ ಇಳಿಸು ಅಂತಂದ್ಬಿಟ್ಟು ಇಲ್ಲಿ ಇಳಿಸಿ ಹೆಗಡೆ ಈಗ ಸ್ಥಾನದಲ್ಲಿದ್ದಾರಲ್ಲ ಅವ್ರನ್ನ ಅವರಲ್ಲಿ ಇಳಿಸ್ಬಿಟ್ಟು ಅವ್ರ ಪಾಡಿಗೆ ಅವರು ಅವ್ರ ಮನೆಗೆ ಹೋದರು. ಆಮೇಲೆ ಸುತ್ತಮುತ್ತ ನಮ್ಮ ಟೌನಿನ ಎಲ್ಲ ಜನಾಂಗದ ಮುಖಂಡರು ಎಲ್ಲ ಸೇರಿ ಈ ತಾಯಿಗೆ ಒಂದು ಸ್ಥಾನವನ್ನು ಕಲ್ಪಿಸ್ಬೇಕು ಅಂತಂದ್ಬಿಟ್ಟು ಇಲ್ಲಿ ಸ್ಥಾನ ಕೊಟ್ಟು ಇಲ್ಲಿ ಗುಡಿ ಕಟ್ಟಿ, ಮುಂಚೆ ಮರದ ಕಟ್ಟಕಟ್ಟೆ ಎಲ್ಲ ಇತ್ತು, ಒಂದು ಸಣ್ಣ ಗುಡಿ ಇದ್ದಂಗಿತ್ತು. ಮತ್ತು ಎದುರುಗಡೆ ಒಂದು ಗುರುಲು ಮಾರಮ್ಮ ಅಂತ ಒಂದು ಸ್ಥಾಪನೆ ಮಾಡಿ ಅದರಲ್ಲೂ ಸಹ ಅಲ್ಲಿಗೆ ಬೇರೆ ಜನಾಂಗದವರನ್ನ ಪೂಜೆಗೆ ಅರೇಂಜ್ ಮಾಡಿ ಇಲ್ಲಿ HS Gopala ಶಾಸ್ತ್ರಿಗಳು ಅಂತ ಒಬ್ಬರಿದ್ದರು ರೆವಿನ್ಯೂ ಡಿಪಾರ್ಟ್ಮೆಂಟ್ನಲ್ಲಿ, ಅವರು RR ಸೆಕ್ಷನ್ನಲ್ಲಿ ಕ್ಲರ್ಕ್ ಆಗಿದ್ದರು. ಅವರು ಈ ದೇವಸ್ಥಾನ ಈ ತಾಯಿಗೆ ಪೂಜೆ ಮಾಡಿ ಅಂತ ಗ್ರಾಮಸ್ಥರೆಲ್ಲ ಕೇಳ್ಕೊಂಡಾಗ ಅವರು ಅದಕ್ಕೆ ಒಪ್ಪಿಗೆ ಕೊಟ್ಟು ಅವರು ಎಲ್ಲ ಪೂಜೆ ಕೈಂಕರ್ಯಗಳನ್ನೆಲ್ಲ ಮಾಡಿಕೊಂಡು ಎಲ್ಲ ಇದು ಮಾಡ್ತಿದ್ರು. ಆವಾಗಿನಿಂದ ಆ ಸ್ಥಾಪನೆ ಆದಾಗಿನಿಂದ ಸುಮಾರು ಎಲ್ಲ ಇದು ಮಾಡಿ ಗ್ರಾಮಸ್ಥರೆಲ್ಲ ಸೇರಿ ಈ ದೇವತೆಗೆ ಒಂದು ಜಾತ್ರೆ ಮಹೋತ್ಸವ ಅಂತ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ರು. ಸಂಕಲ್ಪ ಮಾಡಿದಾಗ ಅವರು ಎಲ್ಲ ಸೇರಿ ಕೋಮ್ನವರೆಲ್ಲ ಸೇರಿಸಿ ಈ ಥರ ಈ ಥರ ಮಾಡೋಣ ಅಂತಂದ್ಬಿಟ್ಟು ಅಂತಂದರು. ಆವಾಗಿನ ಹಿಂದಿ ಪದ್ಧತಿ ಪ್ರಕಾರ 101 ಗಾಡಿ ಒಂದೇ ಜಾತಿಯ ಕಗ್ಗಲಿ ಸೌದೆಯನ್ನು ಉಪಯೋಗಿಸಿ ಅದನ್ನು ರಸ್ತೆಯಲ್ಲಿ ಜೋಡಿಸಿ ಅದಕ್ಕೆ ಕೇಲ್ಗ ಅಂತಂದು ನಾಯಕರ ಜನಾಂಗದ ಒಬ್ಬರು ಗುಡ್ಲು ಮಾರಮ್ಮ ದೇವಸ್ಥಾನ ಪೂಜೆ ಮಾಡ್ತಾರಲ್ಲ, ಅವರಿಂದ ಬೆಂಕಿ ಸ್ಪರ್ಶ ಮಾಡಿಸಿ ಅದನ್ನು ದೇವಸ್ಥಾನದ ಎದುರುಗಡೆ ಒಂದು 5 ಅಡಿ ಆಳ 30 ಅಡಿ ಉದ್ದಕ್ಕೆ ಒಂದು ಹಳ್ಳ ತೋಡಿ ಆ ಹಳ್ಳಕ್ಕೆ ಬೇಯಿಸಿದ ಕೆಂಡಗಳನ್ನೆಲ್ಲ ತಳ್ಳಿ, ಇದಕ್ಕೆಲ್ಲ ಮೂಲ ಕಾರಣ ಅಂತಂದರೆ ನಮ್ಮ ಇಲ್ಲಿ ಕುರುಬ ಜನಾಂಗದ ಒಂದು ಬೀರಪ್ಪ ದೇವಸ್ಥಾನ ಅಂತಿದೆ. ಬೀರಪ್ಪ ಮತ್ತು ಮುನೇಶ್ವರಿ ಈ ಮಾರಮ್ಮ ಆವೇಶ ಬರ್ತಕ್ಕಂಥ ಅವರು 3 ಜನನ ಸೇರಿಸಿ ಅವರೆಲ್ಲ ಸೇರಿ ಒಂದು ದೇವ್ರನ್ನ ಕರೆದು ಅಪ್ಪಣೆ ತಗೊಂಡು ಅವ್ರ ಮುಖಾಂತರ ಫಸ್ಟ್ ಅಪ್ಪಣೆ ತಗೊಳ್ಳೋದೇ ಬೀರಪ್ಪ, ಮುನೇಶ್ವರಿ, ಮಾರಮ್ಮ 3 ದೇವರುಗಳ ಅಪ್ಪಣೆ ತಗೊಂಡು ಜಾತ್ರಾ ಮಹೋತ್ಸವ ಮಾಡೋದು ಇಲ್ಲಿ ಪದ್ಧತಿ. ಅದರಂತೆ ಪದ್ಧತಿಯಿಂದ ಎಲ್ಲ ಮಾಡಿ ಜಾತ್ರಾ ಮಹೋತ್ಸವಕ್ಕೆ ಮುಂಚಿತವಾಗಿ ಒಂದು 15 ದಿನ ಒಂದು ತಿಂಗಳು ಮುಂಚಿತವಾಗಿ ಕುಂಕುಮಾರ್ಚನೆ ಅಂತ ಎಲ್ಲ ಮಾಡಿಸಿ ಶುಕ್ರವಾರ ಮಂಗಳವಾರ ಮಾಡುತ್ತೆ ಅದು ಪದ್ಧತಿ ಪ್ರಕಾರ. ಶುಕ್ರವಾರ ಮಂಗಳವಾರ ಮಾಡುತ್ತೆ. ಅಲ್ಲಿ ಆವೇಶ ಬಂದಂಥ ದೇವರುಗಳು ಅಪ್ಪಣೆ ಕೊಡ್ತಾರೆ, ಹಿಂಗೆ ಹಿಂಗೆ ಮಾಡಿ ಈ ಥರ ಮಾಡಿ ಅಂತಂದ್ಬಿಟ್ಟು ಅಪ್ಪಣೆ ಕೊಡ್ತಾರೆ. ಈ ಥರ ಮಾಡಿ ಅಂತಂದರೆ ಈ ಥರ ಎಲ್ಲ ಕೋಮ್ನವ್ರನ್ನೂ ಸೇರಿಸಿ ನಮ್ಮ ಊರಿನ ಶಾಂತಿಗಾಗಿ ಮತ್ತು ಎಲ್ಲ ಆರೋಗ್ಯ ದೃಷ್ಟಿಯಿಂದ ಮತ್ತು ಎಲ್ಲ ಇದರಿಂದ ಕಾಪಾಡಿ ಅಂತಂದ್ಬಿಟ್ಟು ದೇವ್ರನ್ನ ಪ್ರಾರ್ಥಿಸೋಣ ಅಂತಂದ್ಬಿಟ್ಟು ಎಲ್ಲ ಜನಾಂಗದ ಮುಖಂಡರುಗಳು ಶಾನುಭೋಗರು ಮತ್ತು ಪಟೇಲರ ನೇತೃತ್ವದಲ್ಲಿ ಈ ಜಾತ್ರಾ ಮಹೋತ್ಸವವನ್ನು ನಡೆಸಬೇಕು ಅಂತಂದ್ಬಿಟ್ಟು ಹಿಂದಿನ ಅವರೇ ತೀರ್ಮಾನ ಮಾಡಿರ್ತಾರೆ. ಅದರಂತೆ ಈಗಲೂ ಸಹ ಶಾನುಭೋಗರು ಪಟೇಲರ ನೇತೃತ್ವದಲ್ಲಿ ಮತ್ತು ಎಲ್ಲ ಕೋಮಿನ ಯಜಮಾನರುಗಳು ಮತ್ತು ಮುಖಂಡರುಗಳ ನೇತೃತ್ವದಲ್ಲಿ ಈ ಜಾತ್ರಾ ಮಹೋತ್ಸವ ನಡೀತಾ ಇರುತ್ತೆ. ಈಗ ನಮ್ಮ ಈ ಸರಿ ಜಾತ್ರೆ 9 ವರ್ಷಗಳು ಆಗಿತ್ತು ನಡೆದು. 16ನೇ ಇಸ್ವಿಲಿ ಒಂದು ಸರಿ ನಡೆದಿತ್ತು. ಈಗ 25ಕ್ಕೆ ಹೋದ ಸರಿ ಮಾಡಬೇಕು ಅಂತ ಪ್ರಯತ್ನ ಪಟ್ಟು ಸಮ ವರ್ಷದಲ್ಲಿ ಮಾಡೋದಿಲ್ಲ ಅಂತ ಕಾರ್ಯಕ್ರಮ ಇದರಿಂದ 9ನೇ ವರ್ಷಕ್ಕೆ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ನಾವು. ಮತ್ತು ಈಗ ಹಮ್ಮಿಕೊಂಡಂತೆ ದೇವ್ರನ್ನ ಒಂದು ತಿಂಗಳಿಂದ ಮುಂಚಿತವಾಗಿ ದೇವ್ರನ್ನೆಲ್ಲ ಕರೆದು ಎಲ್ಲ ಅಪ್ಪಣೆ ತಗೊಂಡು ಅದರಂತೆ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದೀವಿ. ಈಗ ಆಲ್ರೆಡಿ ಈಗ ನಮಗೆ ಇದು ಸೌದೆ ಎಲ್ಲ ಬಂದಿದೆ. ಊರಿನ ಪ್ರಮುಖ ರಸ್ತೆಗಳಲ್ಲಿ ವಿದ್ಯುತ್ ಅಲಂಕಾರ ಮತ್ತು ದೇವಸ್ಥಾನದ ಆವರಣದಲ್ಲಿ ಪೂರ್ತಿ ಹೂವಿನ ಅಲಂಕಾರ ಎಲ್ಲವನ್ನೂ ಅರೇಂಜ್ ಮಾಡಿದ್ದೀವಿ ಈಗ. ಮತ್ತು ಇಲ್ಲಿಗೆ ಮೇಯ್ನಾಗಿ ಮಡೆ ಅಂತ ಹಾಕ್ತಾರೆ. ಅದರಲ್ಲಿ ಪಕ್ಕದ ಗ್ರಾಮಗಳಾದ ಆಲತನುಂಡಿ ಮತ್ತು ಕಟಮ್ನಹಳ್ಳಿ ವೀರಶೈವ ಮುಖಂಡರು ಅವರು 10 ಜನ ಬಂದು ಇಲ್ಲಿ ಅನ್ನ ಬೇಯಿಸಿ 101 ವಡೆ, 101 ಕಜ್ಜಾಯ, 101 ದೋಸೆ, 101 ಬಾಳೆಹಣ್ಣು ಚಿಪ್ಪು, 101 ತೆಂಗಿನಕಾಯಿ ಮತ್ತು ಮಡೆ ದೇವ್ರ ಮುಂದೆ ಮಡೆ ಎಲ್ಲ ಹಾಕಿ ಅದಕ್ಕೆಲ್ಲ ಹಾಕಿ 3 ದಿನವೂ ಮಾಡುತ್ತೆ. ಈ ತಿಂಗಳು 30ನೇ ತಾರೀಕು ಜುಲೈ 1 ಮತ್ತು 2ನೇ ತಾರೀಕು ಕಾರ್ಯಕ್ರಮ ನಡೆಯುತ್ತೆ. ಈ ಕಾರ್ಯಕ್ರಮದಲ್ಲಿ 3 ದಿನವೂ ಮಡೆ ಹಾಕುತ್ತೆ. ಮೂರನೇ ದಿನ ಅಂತಂದರೆ ಕೊಂಡದ ಸುತ್ತ 101 ಎಲೆಗಳನ್ನು ಹಾಕಿ ಮಡೆ ಹಾಕಿ ಅದಕ್ಕೂ 101 ಕಜ್ಜಾಯ 101 ಹೇಳಿದ್ನಲ್ಲ, ಅದೇ ರೀತಿ ಎಲ್ಲನೂ ಹಾಕಿ ಅದನ್ನೆಲ್ಲ ಸಮರ್ಪಿಸಿ ಎಲ್ಲ ಆದಮೇಲೆ ದೇವರು ಅಪ್ಪಣೆ ಕೊಡುತ್ತೆ. ಇದಕ್ಕೆ ಹಾಯೋದಕ್ಕೆ ಮಾಮೂಲಿಯಂತೆ ಸಿದ್ದಾಪುರ ಗ್ರಾಮದ ಒಬ್ಬ ಶಿವಣ್ಣ ಅನ್ನೋರು, ಅವರೇ ಗುಡ್ಡಪ್ಪನವರು, ಅವರು ಪ್ರಥಮವಾಗಿ ಹಾಯ್ತಾರೆ. ಎರಡನೇದಾಗಿ ಗುಡ್ಲು ಮಾರಮ್ಮ ಅಂತ ದೇವಸ್ಥಾನ ಇದೆಯಲ್ಲ, ಅದರ ಪೂಜಾರು ಕೇಲಗ ಅಂತ ಬರ್ತಾರೆ, ಅವರು ಹಾಯ್ತಾರೆ. ಮೂರನೇದಾಗಿ ದೇವರುಗಳ ಆವೇಶ ಬಂದಿರೋರು ಕುರುಬ ಜನಾಂಗ, ಕುರುಬಗೌಡ ಜನಾಂಗದ ಮುಖಂಡರು ಅಂತಂದರೆ ಅವರು ದೇವರು ಹೇಳುತ್ತೆ ಅವ್ರಿಗೆ 3 ಜನ ಹಾಯ್ಬೋದು. ಟೋಟಲಿ ಒಟ್ಟು 5 ಜನ ಕೊಂಡವನ್ನು ಹಾಯ್ತಾರೆ. ಪದ್ಧತಿ ಇರೋದು ಈ ರೀತಿ. ಕೊಂಡವನ್ನು ಹಾಯ್ದಾದ್ಮೇಲೆ ಆದಿ ಕರ್ನಾಟಕ ಬಲಗೈ ಜನಾಂಗದವರು ಒದೆ ಪೂಜೆ ಅಂತ ಮಾಡ್ತಾರೆ. ಅವರ ಬೀದಿಯಿಂದ ಒದೆ ಅಂತ ಬೆಂಕಿ ಪಂಜನ್ನು ಎಲ್ಲ ಹಿಡ್ಕೊಂಡು ಬಂದು ರಸ್ತೆಗಳಲ್ಲಿ, ಎಲ್ಲ ರಸ್ತೆಗಳಲ್ಲೂ ಮೆರವಣಿಗೆ ರೂಪದಲ್ಲಿ ಅದಕ್ಕೆ ಕೊಂಡ ಸುತ್ತ ಎಲ್ಲ ಇದು ಮಾಡಿ ಆ ಒದೆಯನ್ನು ಕೊಂಡದೊಳಗೆ ಹಾಕ್ತಾರೆ. ಅವ್ರ ಜನಾಂಗದ್ದು ಒಂದು ಪದ್ಧತಿ ಅದು. ಮತ್ತು ಇಲ್ಲಿ ಚಪ್ಪರ ಹಾಕೋ ಜವಾಬ್ದಾರಿನೂ ಅವ್ರದ್ದೇ. ಮತ್ತು ಈ ಸೌದೆ ತರಿಯೋ ಜವಾಬ್ದಾರಿನೂ ಅಲ್ಲಿ ಆದಿ ಕರ್ನಾಟಕ ಬಲಗೈ ಜನಾಂಗದವ್ರದ್ದು. ಸೌದೆಯನ್ನು ಅಲ್ಲಿ ತರದಾದ್ಮೇಲೆ ಅದನ್ನು ಹಾಕೋ ಜವಾಬ್ದಾರಿ ನಾಯಕ ಜನಾಂಗದವ್ರದ್ದು. ಮತ್ತು ಅಲ್ಲಿ ಸೌದೆಗೆ ಬೆಂಕಿ ಹಾಕೋರು ಇಲ್ಲಿ ಗುಡ್ಲು ಮಾರಮ್ಮ ದೇವಸ್ಥಾನ ಕೇಲ್ಗ ಅಂತ ಇರ್ತಾರಲ್ಲ, ಅವರ ಮನೆತನಕ್ಕೆ ಬಂದಿದೆ ಅದು. ಅವರು ಹಚ್ಚಾದ್ಮೇಲೆ ಬೆಳಗಾನ ಪೂರ್ತಿ ಅದರ ಉಸ್ತುವಾರಿಯನ್ನು ನಾಯಕ ಜನಾಂಗದವರೆಲ್ಲ ವಹಿಸ್ಕೋತಾರೆ. ನಾಯಕ ಜನಾಂಗದವರು ವಹಿಸ್ಕೊಂಡ್ಮೇಲೆ ಬೆಳಗ್ಗೆ ದೇವರು ಬೀರಪ್ಪ ದೇವರು ಅವರ ಇದರಿಂದ ಬರುತ್ತೆ. ಅಲ್ಲಿಂದ ಬಂದಾಗ ದೇವಸ್ಥಾನದ ಎದುರುಗಡೆ ಅಲ್ಲಿ ಈರು ಮಕ್ಕಳಿಂದ ಕುಣಿತ ಮತ್ತು ಎಲ್ಲ ಆಗಿ ಆವೇಶ ಎಲ್ಲ ದೇವರುಗಳು ಬರ್ತದೆ. ಮಾರಮ್ಮ, ಚಿಕ್ಕದೇವಮ್ಮ, ಹೆಬ್ಬಳ್ಳದಯ್ಯ, ಬೀರಪ್ಪ ಇತ್ಯಾದಿ ದೇವರುಗಳೆಲ್ಲ ಬರ್ತದೆ. ಅವರ ಆವೇಶದಲ್ಲಿ ಎಲ್ಲ ಆದಮೇಲೆ ಅಪ್ಪಣೆ ಕೆಂಡ ಎಲ್ಲ ತಳ್ಳಿ ಎಲ್ಲ ಇದಾದಮೇಲೆ ಕೊಂಡ ಕಾರ್ಯಕ್ರಮ ನಡೆಯುತ್ತೆ. ಆಮೇಲೆ ಎಲ್ಲ ಕೋಮಿನವರು ಜಾತ್ರೆ ಆದ ಮೇಲೆ ಎಲ್ಲ ಕೋಮಿನವರು ಒಂದೊಂದು ದಿನ ತಂಪನ್ನು ತೋರಿಸ್ತಾರೆ. ಬೆಳಗ್ಗೆ ಒಬ್ಬರು ತೋರಿಸ್ತಾರೆ, ಸಂಜೆ ಒಬ್ಬರು ತೋರಿಸ್ತಾರೆ. ಮಾರಮ್ಮ ತಾಯಿ ತಂಪನ್ನ ಕಾರ್ಯಕ್ರಮ ಸುಮಾರು ಒಂದು 10ರಿಂದ 12 ದಿನ ನಡೆಯುತ್ತೆ. 12 ದಿನ ನಡೆದ ಮೇಲೆ ಕೊನೆಯ ದಿನ ಬ್ರಾಹ್ಮಣ ಜನಾಂಗದ ಒಂದು ತಂಪಿರುತ್ತೆ, ಅದರದ್ದು ನಡೆಯುತ್ತೆ. ಅದು ಅಲ್ಲಿಗೆ ಕಾರ್ಯಕ್ರಮ ಇದು ಕ್ಲೋಸ್ ಆಗುತ್ತೆ. ಈ ಇಷ್ಟು ನನಗೆ ತಿಳಿದಿರೋ ಮಟ್ಟಿಗೆ ಈ ವಿಷಯಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಅರಮನೆ ತಂಪು ಅಂತಂದ್ಬಿಟ್ಟು ಸೋಮವಾರ 30ನೇ ತಾರೀಕು ಅರಮನೆ ತಂಪು ಅಂತಂದ್ಬಿಟ್ಟು ಮುಂಚೆಯಿಂದಲೂ ಪದ್ಧತಿ ಇದೆ. ಅದನ್ನು ಹೆಗ್ಗಡದೇವನ ಕೋಟೆ ತಹಶೀಲ್ದಾರರು ಅದಕ್ಕಿಂತ ಮುಂಚಿತವಾಗಿ ತಲಕೋಟ್ ರಾಯ ಅಂತಿದೆ. ತಲಕೋಟ್ ರಾಯನ ಹೊಳೆಗೆ ತಗೊಂಡು ಹೋಗಿ ಅಲ್ಲಿ ಪೂಜೆ ಪಟೇಲರು ಮತ್ತು ಅವರ ಪ್ರಮುಖದಲ್ಲಿ ಎಲ್ಲ ಕೋಮ್ನವರು ಹೋಗಿ ಅಲ್ಲಿ ಪೂಜೆ ಮಾಡಿ, ಹೊಳೆಯಲ್ಲಿ, ತಾರಕಾ ಹೊಳೆಯಲ್ಲಿ ಪೂಜೆ ಮಾಡಿ ಮೆರವಣಿಗೆ ಮುಖಾಂತರ ಸತ್ತಿಗೆ ಸಮೇತ ಡೋಲು ವಾದ್ಯಗೋಷ್ಠಿಯೊಡನೆ ಇಲ್ಲಿಗೆ ಬಂದು ಸಲಪೋಟ್ರಾಯ ಮಾತ್ರ ಮಾರಮ್ಮ ಗುಡಿ ಒಳಕ್ಕೆ ಬರೋದಿಲ್ಲ, ಆಚೆನೇ ಇಟ್ಟಿರ್ತಾರೆ. ಅದನ್ನು ಇಟ್ಟು ಎಲ್ಲ ಇದಾದಮೇಲೆ ಪ್ರಥಮವಾಗಿ ತಂಪನ್ನು ತಾಲೂಕು ಅರಮನೆ ತಂಪು ಅಂತ ಇರುತ್ತೆ. ಅದನ್ನು ಮುಂಚೆಯಿಂದಲೂ ಪದ್ಧತಿ ಇಲ್ಲಿನ ಅಧಿಕಾರಿ ವರ್ಗ ಯಾರು ಇರ್ತಾರೆ, ತಾಲೂಕು ತಹಶೀಲ್ದಾರ್ ಯಾರು ಇರ್ತಾರೆ, ಅವರ ಫ್ಯಾಮಿಲಿಯವರು ಬಂದು ಅವ್ರನ್ನ ಅವರ ನಿವಾಸದಿಂದ ವಾದ್ಯಗೋಷ್ಠಿಯೊಡನೆ ಕರ್ಕೊಂಬಂದು ಅವ್ರ ತಂಪು ಆಗುತ್ತೆ. ಅದಾದಮೇಲೆ ಶೆಟ್ರು ಜನಾಂಗದ ದಾಸಬಣಜಿಗ ಶೆಟ್ರು, ಆ ಜನಾಂಗದವ್ರದ್ದು ಪಟೇಲರು ಅವ್ರ ನೇತೃತ್ವದಲ್ಲಿ ಅವ್ರ ಮನೆಯಿಂದ ಬಂದು ತಂಪು ತೋರಿಸ್ತಾರೆ. ಅದಾದ ನಂತರ ನಾಯಕ ಜನಾಂಗ ಮತ್ತು ಆಲಮತಸ್ಥರು ಗೌಡರು ಆ ಜನಾಂಗದವರು ತಂಪು ತೋರಿಸ್ತಾರೆ. ಅವತ್ತಿನ ಕಾರ್ಯಕ್ರಮ ಅಲ್ಲಿಗೆ ಮುಗೀತಿದೆ.
ಸರ್, ಇದುವರೆಗೂ ತಾವು ಈ ಒಂದು ದೇವಸ್ಥಾನದ ಹಿನ್ನೆಲೆ ಬಗ್ಗೆ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರಿ. ಈ ಒಂದು ದೇವಸ್ಥಾನ ಪ್ರಥಮವಾಗಿ ಯಾವ ರೀತಿ ಉಗಮವಾಯಿತು, ದೇವತೆ ಎಲ್ಲಿಂದ ಬಂದು ಎಲ್ಲಿ ಬಂದು ತನ್ನ ಒಂದು ಸ್ಥಾನವನ್ನು ಗುರುತುಪಡಿಸ್ಕೊಂತು, ಯಾವ ರೀತಿ ಆ ಕಾಲದಿಂದ ಒಂದು ಹಬ್ಬವನ್ನು ನಡೆಸ್ಕೊಂಡ್ ಬರ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಹಲವಾರು ಇತಿಹಾಸದ ಒಂದು ವಿಷಯಗಳನ್ನ ತಿಳಿಸ್ಕೊಟ್ರಿ. ಇನ್ನು ಮುಂದಿನದಾಗಿ ಈ ಜಾತ್ರಾ ಮಹೋತ್ಸವ ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತೆ ಮತ್ತು ಅದನ್ನು ನಡೆಸಲು ಯಾವುದಾದ್ರೂ ದೈವಿಕ ಕಾರಣಗಳಿದೆಯೇ ಎಂಬುದರ ಬಗ್ಗೆ ನಮಗೆ ತಿಳಿಸ್ಕೊಡಿ ಸರ್.
ಎಲ್ರಿಗೂ ನಮಸ್ಕಾರ. ಹಿಂದೆ ಸುಮಾರು ಈ ನಮ್ಮ ಹಿಂದಿನ ಆ ಕಾಲದಿಂದಲೂ ನಮ್ಮ ಎತ್ಮೂತ್ರ ಕಾಲದಿಂದಲೂ 7 ವರ್ಷಕ್ಕೊಂದ್ಸಲ ಹಬ್ಬವನ್ನು ಆಚರಿಸ್ಕೊಂಡು ಬಂದಿರುತ್ತಾರೆ. ಪ್ರತಿ ಎಲ್ಲ ಕೋಮುಗಳು ಸಹ ಸಹಕರಿಸಿಕೊಂಡು ಪ್ರತಿ 7 ವರ್ಷಕ್ಕೊಂದ್ಸಲಿ ಹಬ್ಬ ಮತ್ತು 101 ಗಡಿ ಕಗ್ಲಿ ಶೋಧನೆ ಆಗಬೇಕು. ಕಗ್ಲಿ ಶೋಧನೆ ತಗೊಬಂದು ಕೊಂಡೋತ್ಸವ, ಜಾತ್ರೋತ್ಸವ ಮತ್ತು ಎಲ್ಲ ಕೋಮುಗಳ ಸಹಕಾರದಿಂದ, ಭಕ್ತಾದಿಗಳ ಸಹಕಾರದಿಂದ ನೆರವೇರಿಸ್ಕೊಂಡು ಬಂದಿರುತ್ತಾರೆ. ಅದೇ ರೀತಿ ಈ ವರ್ಷವೂ ಸಹ ಹಬ್ಬವನ್ನು ಮತ್ತು ಮರಂ ತಾಯಿ ಕೊಂಡೋತ್ಸವವನ್ನು ಆಚರಿಸುತ್ತೇವೆ. ಎಲ್ಲ ಕೋಮುಗಳು ಎಲ್ಲ ಸಹಕಾರಗಳು ನೀಡಿರ್ತಾರೆ. ಎಲ್ಲ ಕೋಮುಗಳು, ಎಲ್ಲ ಶಾನ್ಭೋಗರು, ಪಟೇಲರು ಮತ್ತು ಎಲ್ಲ ಕೋಮದ ಯಜಮಾನರುಗಳು, ಮುಖಂಡರುಗಳು ಎಲ್ಲ ನೇತೃತ್ವದಲ್ಲಿ ಈ ಹಬ್ಬವನ್ನು ನಡೆಸಿಕೊಂಡು ಬಂದಿರ್ತಾರೆ. ಇದು ಇತಿಹಾಸದಲ್ಲೇ ಒಂದನೇದು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಪ್ರತಿ 7 ವರ್ಷಕ್ಕೊಂದ್ಸಲ ಸಹ ಎಲ್ಲ ಇದನ್ನು ನಾವು ತುಂಬ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಬಂದಿರುತ್ತಾರೆ. ಇನ್ನು ಮುಂದೆನೂ ಸಹ ಇದೇ ಥರ ನಡೆಸ್ಕೊಂಡು ಹೋಗಬೇಕು ಅಂತೇಳಿ ನಾವು ತುಂಬ ಹೆಮ್ಮೆ ಪಡ್ತೇವೆ. ಅದರಿಂದ ನಾವೆಲ್ಲ ಖುಷಿ ಪಡ್ತಾ ಎಲ್ರಿಗೂ ನಮಸ್ಕರಿಸುತ್ತಾ ನಾವು ಎರಡು ಮಾತನ್ನ ಇದು ಮಾಡ್ತೀವಿ.
ಅಮ್ಮ ಮಾರಮ್ಮ, ಅಮ್ಮ ಮಾರಮ್ಮ, ನಿನ್ನಯ ಸನ್ನಿಧಿಗೆ ಶರಣು ಬಂದೆವಮ್ಮ.
ಸರಿ, ಜಾತ್ರೆ ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತೆ ಮತ್ತು ಅದಕ್ಕೆ ಏನ್ ದೈವಿಕ ಕಾರಣಗಳಿದೆ ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರಿ. ಈ ಜಾತ್ರಾ ಮಹೋತ್ಸವವನ್ನ ಸುಗಮವಾಗಿ ನಡೆಸಲು ದೇವಸ್ಥಾನದ ಮಂಡಳಿಯ ಸಹಕಾರವಾಗಿರ್ಬೋದು ಅಥವಾ ಪೊಲೀಸ್ ಇಲಾಖೆಯ ಸಹಕಾರವಾಗಿರ್ಬೋದು, ಜೊತೆಗೆ ಸಾರ್ವಜನಿಕರ ಬೆಂಬಲ ಆಗಿರ್ಬೋದು, ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ನಮಗೆ ಇವಾಗ ಇಲಾಖೆ ಪ್ರತಿ ಸಾರೂ ಇಲಾಖೆಯವರು, KEB ಅವರು, ಪೊಲೀಸ್ ಇಲಾಖೆಯವರು ಎಲ್ಲ ತುಂಬ ಸಹಕಾರ ನೀಡ್ಕೊಂಡು ಬಂದಿರ್ತಾರೆ. ಮತ್ತು ತಾಲೂಕು ದಂಡಾಧಿಕಾರಿಗಳು ಸಹ ಅವರ ಮೊದಲನೇ ಪೂಜೆ ಅವರದೇ ಆಗಿರ್ತದೆ. ಅವರು ಸಹ ಈ ಪೂಜೆಗೆ ನಮಗೆ ಅನುಕೂಲ ಮಾಡಿಕೊಂಡು ಬಂದಿರ್ತಾರೆ. ಇವಾಗಲೂ ಸಹ ಅವ್ರನ್ನ ನಾವು ಅವ್ರ ನೇತೃತ್ವದಲ್ಲಿ ಅರಮನೆ ಪೂಜೆ, ತಂಪಿನ ಪೂಜೆಯನ್ನು ಸಹ ಅವರ ಮೊದಲನೇ ಪೂಜೆ ಮಾಡಿ ನಂತರ ಎಲ್ಲ ಇಲಾಖೆಯವರು, ಫೈರಿಂಗ್ ಆಫೀಸ್ನವರಾಗಿರ್ಬೋದು, KEB ಅವರಾಗಿರ್ಬೋದು, ಅರಣ್ಯ ಇಲಾಖೆ ಆಗಿರ್ಬೋದು, ಮತ್ತು KEB ಇಲಾಖೆಯವ್ರದ್ದು, ಮತ್ತು ನಮ್ಮ ಶಾಸಕರು ಸಹ ಇದಕ್ಕೆ ಹೆಚ್ಚಿನ ಒತ್ತನ್ನು ನೀಡಿರುತ್ತಾರೆ. ಅವರ ಒಂದು ಅಧ್ಯಕ್ಷತೆಯಲ್ಲಿ, ಅವರ ಒಂದು ಘನ ಅಧ್ಯಕ್ಷತೆಯಲ್ಲಿ ಈ ಕಾರ್ಯವನ್ನು ಸಹ ನಾವು ಏರ್ಪಡಿಸಿರ್ತೇವೆ. ಅವ್ರಿಗೂ ದೇವರು ಒಂದು ಒಳ್ಳೇದು ಮಾಡಲಿ ಅಂತ ಮಾರಂತ ನಾವು ಇದು ಮಾಡ್ತಾ ಎಲ್ಲ ಕೋಮ್ಗಳಿಗೂ ತಾಯಿ ಆಶೀರ್ವಾದ ಇರಲಿ ಅಂತ ಹೇಳ್ತಾ ನಾವು ಇಷ್ಟಪಡ್ತೇನೆ.
ಸರ್, ಮುಂದಿನದಾಗಿ ಈ ಒಂದು ಜಾತ್ರೆ ಎಷ್ಟು ದಿನಗಳವರೆಗೆ ನಡೆಯುತ್ತೆ ಮತ್ತು ಆ ದಿನಗಳ ವಿಶೇಷತೆ ಏನು, ಮುಖ್ಯವಾಗಿ ಯಾವ ರೀತಿಯ ಹೋಮ ಹವನಗಳು ಪ್ರತಿದಿನನೂ ಸಹ ಜಾತ್ರೆಯ ಸಂದರ್ಭದಲ್ಲಿ ನಡೆಯುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ಇದು ನಮ್ಮ ವಾರಾಹಿ ಮತ್ತು ಮಾರಮ್ಮನವರ ಜಾತ್ರಾ ಮಹೋತ್ಸವ ಕೊಂಡೋತ್ಸವ ಪ್ರತಿ ವರ್ಷ ನಡೆಯೋದಿಲ್ಲ. ಇದು 7 ವರ್ಷ, 9 ವರ್ಷ, 15 ವರ್ಷ ಹೀಗೆ ನಡ್ಕೊಂಡು ಬಂದಿದೆ. ಈಗ 2002ರಲ್ಲಿ ನಡೆದಿತ್ತು, ಮತ್ತು 2016ರಲ್ಲಿ ನಡೆದಿತ್ತು. ಈಗ ಊರಿನ ಕೋಮನವರು, ಶಾನುಭೋಗರು, ಪಟೇಲರೆಲ್ಲ ಸೇರಿಕೊಂಡು 2025ರಲ್ಲಿ ಮಾಡಬೇಕು ಅಂತೇಳಿ ಊರಿನ ಮುಖಂಡರುಗಳನ್ನೆಲ್ಲ ಕರೆಸಿ, ಮೀಟಿಂಗ್ ಕರೆಸಿ ನಡೆಸಿದ್ದಾರೆ. ಈಗ ನಡೀತಾ ಇದೆ. 30ನೇ ತಾರೀಕು ಮತ್ತು ಜುಲೈ 1, ಜುಲೈ 2ನೇ ತಾರೀಕು 3 ದಿನ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಯುತ್ತದೆ. ಕೊಂಡಾದ ನಂತರ ಒಂದು 10ರಿಂದ 12, 15 ದಿವಸದಲ್ಲಿ ಎಲ್ಲ ಕೋಮಿನವರು ತಂಪು ತರ್ತಾರೆ. ಮಾರಮ್ಮಂಗೆ ತಂಪು ತೋರಿಸಿ ಅವರ ಇಷ್ಟಾರ್ಥಗಳನ್ನೆಲ್ಲ ಬೇಡ್ಕೊಂಡು ತಾಯಿ ಆಶೀರ್ವಾದ ಮಾಡಿ ಎಲ್ಲ ಹೇಳ್ತಾರೆ. ಈ ಕೊಂಡಾದ್ಮೇಲೆ ಒಂದು 15 ದಿನ ನಮ್ಮದಲ್ಲಿ ಪೂಜಾ ಕಾರ್ಯಕ್ರಮಗಳೆಲ್ಲ ಬಹಳ ವಿಜೃಂಭಣೆಯಿಂದ ವಿದ್ಯುತ್ ದೀಪಾಲಂಕಾರಗಳಿಂದ ನಮ್ಮ ಊರೆಲ್ಲ ಕಂಗೊಳಿಸುತ್ತದೆ. ಇದಕ್ಕೆ ನಮ್ಮ ಊರಿನ ಗ್ರಾಮಸ್ಥರುಗಳು ಎಲ್ಲರೂ ಸಹಕಾರ ಕೊಟ್ಟು ನಮ್ಮಲ್ಲಿ ಎಲ್ಲ ತುಂಬ ಚೆನ್ನಾಗಿ ನಡೆಯಲಿ ಅಂತೇಳಿ ಗ್ರಾಮ ದೇವತೆಗೆ ಇಷ್ಟಪಟ್ಟು ಎಲ್ಲರೂ ಖುಷಿಯಿಂದ ಅವರವರ ಕುಟುಂಬಸ್ಥರನ್ನ, ಅವರ ನೆಂಟರಿಷ್ಟರುಗಳನ್ನ ಒಂದು ಹೊರಗಡೆನೆಲ್ಲ ಕರೆಸಿ ಒಂದು ಮನೆಯಲ್ಲಿ ಕನಿಷ್ಠ ಅಂದರೂ 30,000, 40,000, 50,000 ಖರ್ಚು ಮಾಡಿ ಮನೆಯಲ್ಲಿ ಹಬ್ಬಗಳನ್ನ ಭಾಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಅದು ನಮ್ಮ ಊರಿಗೆ ತುಂಬ ಶ್ರೇಯಸ್ಸು ಮತ್ತು ನಮಗೆ ತುಂಬ ಸಂತೋಷವಾಗುತ್ತೆ. ಈ ಥರ ಕಾರ್ಯಕ್ರಮಗಳು ಯಾವ ಊರಿನಲ್ಲೂ ನಡೆಯೋದಿಲ್ಲ ಅಂತ ನಮ್ಮ ಭಾವನೆ ಆಗಿದೆ. ಈ ಮಾರಮ್ಮ ತಾಯಿಯವರು ನಮ್ಮ ಊರಿನವ್ರ ಗ್ರಾಮ ದೇವತೆಯಾಗಿ ಕೂತ್ಕೊಂಡು ಎಲ್ಲರನ್ನೂ ಕಾಪಾಡಿಕೊಂಡು ಯಾರಿಗೂ ಏನು ತೊಂದರೆ ಕೊಡದೆ ಎಲ್ಲ ಕೋಮಿನವರು ಸಂತೋಷದಿಂದ ಆ ತಾಯಿಗೆ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಹಿಂಗೇನೆ ನಮ್ಮ ತಾಯಿಗೆ ನಮಗೆ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತಾ ಇದ್ದೀವಿ.
ಸರ್, ಈ ಒಂದು ಹಬ್ಬ ಮತ್ತು ಜಾತ್ರೆ 3 ದಿನಗಳ ಕಾಲ ನಡೆಯುತ್ತೆ ಅಂತ ಹೇಳಿದ್ರಿ. ಹಾಗಾದ್ರೆ ಪ್ರತಿ ದಿನಾನೂ ಯಾವ ಯಾವ ರೀತಿಯ ಒಂದು ಕಾರ್ಯಗಳು ನಡೆಯುತ್ತೆ, ಯಾವ ರೀತಿ ಹಬ್ಬ ಜರುಗುತ್ತೆ, ಯಾವ ರೀತಿ ಹೋಮ ಹವನಗಳು ನಡೆಯುತ್ತೆ ಅನ್ನೋದ್ರ ಬಗ್ಗೆ ಪ್ರತಿ ದಿನದ ಒಂದು ವಿಶೇಷತೆಯನ್ನ ತಿಳಿಸ್ಕೊಡಿ.
30ನೇ ತಾರೀಕು ಬೆಳಿಗ್ಗೆ ಸೋಮವಾರ 10:30 11 ಗಂಟೆ ಅಲ್ಲಿ ಹೋಮಗಳು ಮಾಡಿಸ್ತೀವಿ ಸೋಮವಾರ ಒಂದು. ಮತ್ತು ಅದು ಮಾರನೆಗೆ ಮಂಗಳವಾರ ಚಂಡಿ ಹೋಮ ಅಂತ ಮಾಡ್ತಾರೆ, ಅದು ಮಾಡಿಸ್ತೀವಿ. ಅದಾದಮೇಲೆ ಸಂಜೆ ಪೂಜೆಗಳು ಮಾಮೂಲಿ ನಡೀತಾ ಇರ್ತದೆ. ಆಮೇಲೆ ಮಂಗಳವಾರ ಅಂದರೆ ಒಂದು ಯಾವಾಗ ಸ್ಟಾರ್ಟ್ ಮಾಡ್ತೀವಿ, ಸೌದೆಗಳೆಲ್ಲ ಜೋಡಿಸಿ, ನಮ್ಮ ನಾಯಕರ ಜನಾಂಗದವರು ಸೌದೆ ಜೋಡಿಸಿ, ನಮ್ಮ ಇನ್ನೊಬ್ಬರು ಕೆಳಗದ್ದೆಯಲ್ಲಿ ಅವ್ರು ಬಂದು ಒಂದು ಬೆಂಕಿ ಹಾಕ್ತಾರೆ. ಅಲ್ಲಿಂದ ಬಂದು ಪೂಜೆ ಮಡಕೆನ ತಗೊಂಬಂದು ಅಲ್ಲಿ ನಮ್ಮ ವರದಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿಂದ ಒಂದು 500,000 ಜನ ಸೇರ್ತಾರೆ. ವಾಲು ಸಮೇತ ನಾವು ಕರ್ಕೊಂಬಂದ್ಬಿಟ್ಟು ಎಲ್ಲ ಮಡಿಯಾಗಿ ಅದು ನಾವು ಕೊಂಡಕ್ಕೆ ಬೆಂಕಿ ಹಾಕ್ಸ್ತೀವಿ. ಅವರು ಒಂದು ಮಡಕೆ ತಗೊಂಬಂದು ನಮ್ಮ ಕೇಳ್ಗ ಅವರು ಅವ್ರ ಮುಖಾಂತರನೇ, ಇನ್ಯಾರೂ ಇಲ್ಲ ಅದಕ್ಕೆ, ಅವರೇ ಮೇನು ನಮಗೆ. ಅವ್ರ ಮುಖಾಂತರನೇ ನಾವು ಕೊಂಡಕ್ಕೆ ಬೆಂಕಿ ಹಾಕ್ಬೇಕು. ಅದಾದಮೇಲೆ ಇನ್ನು ಕೆಲಸಗಳು ಸ್ಟಾರ್ಟ್ ಆಗ್ತದೆ ಮಾಮೂಲಿ. ಸಂಜೆ ಬೆಳಗಾನ 4:30 5 ಗಂಟೆಗೆಲ್ಲ ಬೆಂದು ರೆಡಿ ಆಗ್ತದೆ. ರೆಡಿ ಆದಮೇಲೆ ನಮ್ಮ ನಾಯಕ ಜನಾಂಗದವರು ಅವರೆಲ್ಲ ಪೂರ್ತಿ ಕೊಂಡಗಳನ್ನು ತಳ್ಳಿ ಆ ಗುಂಡಿಗೆ 5 ಅಡಿ ಗುಂಡಿ ಹೊಡಿತು ನಾಟು, ಒಂದು 30 ಅಡಿ ಇದಿರ್ತದೆ. ಅಲ್ಲಿಗೆಲ್ಲ ಅವರೇನು ಪಾಪ 4 ಬೆಳಗಿನ ಜಾವ 4 ಗಂಟೆ ಅಂದರೆ ಹೆಚ್ಚು ಕಮ್ಮಿ 9-10 ಗಂಟೆ ಗಂಟೆ ಪಾಪ ಅವರು ತಳ್ಳಿ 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 ಪಾಪ ಎಲ್ಲ ಸಹಕರಿಸ್ತಾರೆ, ಪಾಪ ಎಲ್ಲ ಸಹಕಾರ ಮಾಡ್ತಾರೆ. ಅವ್ರದ್ದೇ ಜಾಸ್ತಿ ಕೆಲಸ ಮಾಡಿ ಆಮೇಲೆ ಎಲ್ಲ ಆಮೇಲೆ ಧೂಳು ಎಲ್ಲ ಬೂದಿ ಗಿದಿ ಎಲ್ಲ ಹೊಡೆದು ರೆಡಿ ಮಾಡಿ ಆಮೇಲೆ ನಮ್ಮ ಸೆಟ್ರು ಜನಾಂಗದವರು ಸುತ್ತ ಮಡೆ ಹಾಕ್ತಾರೆ. ಅದು ನಮ್ಮ ವೀರಶೈವರು ಅವರು ತಮ್ಮಡಿಗಳು ಅಂತ ಕರಿತೀವಿ, ಕಟಮ್ನಳ್ಳಿ ಆಲ್ತನಗುಡಿಯವರು. ಅವ್ರು ಕರ್ಕೊಬಂದು ಅವ್ರ ಮುಖಾಂತರನೇ ಎಲ್ಲ ತಿಂಡಿ ಎಲ್ಲ ಮಾಡಿಸ್ತೀವಿ. ತಿಂಡಿ ಮಾಡಿಸ್ಬಿಟ್ಟು ಆಮೇಲೆ ಅವರು ಎಲ್ಲ ಮಾಡಿದ್ಮೇಲೆ ನಾವು ಸುತ್ತ ನಮ್ಮ ಸೆಟ್ರು ಜನಾಂಗದ ಸುತ್ತ ಕೊಂಡು ಸುತ್ತ ಎಲ್ಲ ಬಡಿಸಿ ರೆಡಿ ಮಾಡಿ ಆಮೇಲೆ ತಂಬಡ ಮೇಲೆ ಪೂಜೆ ಮಾಡಿಸಿ ಆಮೇಲೆ ಮುಂದಿನ ಕಾರ್ಯ ಕೊಂಡ ಗಿಂಡ ಇದು ಎಲ್ಲ ಮಾಡ್ತೀವಿ.
ಸರ್, ಇದುವರೆಗೂ ಈ ಒಂದು ಜಾತ್ರೆ ಎಷ್ಟು ದಿನಗಳವರೆಗೆ ನಡೆಯುತ್ತೆ ಮತ್ತು ಆ ದಿನಗಳ ವಿಶೇಷತೆ ಏನು ಎಂಬುದರ ಬಗ್ಗೆ ಹಲವಾರು ಮಾಹಿತಿಗಳನ್ನು ತಿಳಿಸ್ಕೊಟ್ರಿ. ಈ ಕೊಂಡೋತ್ಸವ ನಡೆಯುತ್ತಲ್ಲ, ಇದರ ಒಂದು ಪ್ರಾಮುಖ್ಯತೆ ಏನು, ಯಾವ ಉದ್ದೇಶದಿಂದ ನಡೆಸಲಾಗುತ್ತೆ, ಈ ಕೊಂಡೋತ್ಸವದ ತಯಾರಿ ಪೂರ್ವಭಾವಿಯಾಗಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ಕೊಂಡೋತ್ಸವ ಅಂತಂದ್ರೆ ಆ ವಾರಾಹಿ ಮಾರಮ್ಮ ತಾಯಿಗೆ ತುಂಬ ಅಮೂಲ್ಯವಾದದ್ದು. ಅವಳಿಗೆ ಅವಳು ಆ ಶಿವನ ಎದುರುಗಡೆ ಕೂತ್ಕೊಂಡು ಕೇಳ್ಕೊಂಡ್ಲು, ನನಗೆ ಇದು ಬಹಳ ಅಮೃತವಾದದ್ದು, ನನಗೆ ಕೊಂಡೋತ್ಸವ ಸುಮಾರು ನಮ್ಮ ಹಿಂದಿನ ಕಾಲದಿಂದಲೂ ನಾವು ಹುಟ್ಟೇ ಇರಲಿಲ್ಲ, ಆ ಕಾಲದಿಂದಲೂ ನನಗೆ ಕೊಂಡೋನ ನಡೆಸ್ಕೊ ಬಂದಂಥದ್ದು ತುಂಬ ಅಮೂಲ್ಯವಾದದ್ದು. ನಮಗೆ ಗೊತ್ತಿರಲಿಲ್ಲ. ಈ ತಾಯಿಗೆ 101 ಗಾಡಿ ಕಗ್ಗಿಸೋದನ್ನೇ ಬೇಕು, ಇನ್ಯಾವ ಜಾತಿನೂ ಪರಜಾತಿಗಳನ್ನ ಅವಳು ಕೋರ್ಕೊಂಡಿಲ್ಲ. ತುಂಬ ಅವಳಿಗೆ ಆಚರಣೆ ಆದಂಥದ್ದು ಅಮೂಲ್ಯವಾದ ಒಂದು ಇದು. ಅದರಿಂದ ಸೋಮವಾರ ಇದಕ್ಕೆ ಅರಮನೆ ತಂಪಿನ ಪೂಜೆ ಆವತ್ತೇ ಇದಕ್ಕೆ ಕೊಂಡದ ಗುಳಿ ತೆಗೆದು ಪೂಜೆ ಮಾಡಿ ನಮ್ಮ ಎಲ್ಲ ಇಡೀ ಕೋಮಿನ ಎಲ್ಲ ಜನಾಂಗದವರು ಸಹ ಪೂಜೆ ಮಾಡಿ, ಹೆಚ್ಚಿನದಾಗಿ ನಾಯಕ ಜನಾಂಗದವರು ಪೂಜೆ ಮಾಡಿ ಕೊಂಡ ಗುಳಿ ತೆಗಿತಾರೆ. ಅದ್ರಾಗ ಪೂಜೆ ಮಾಡಿ ಕೇಲ್ಗಂತ ನೇಮಿಸಿರ್ತಾರೆ. ಅವರೇ ಬಂದು ಕರ್ಪೂರ ಮುಖಾಂತರ ಆ ತಾಯಿಗೆ ಪೂಜೆ ಮಾಡಿ ಬೆಂಕಿಯನ್ನ ಕಸಿ ಸೋರೆ ಕಗ್ಲಿಸೋದಾಗೆ ಪೂಜೆ ಮಾಡಿ ಕಸ್ತಾರೆ. ಅದಕ್ಕೆ ಬೆಳಗಾನ ಅದಕ್ಕೆ ಬೇಯಿಸಿ ಆ 101 ಗಡೆ ಸೋದನ್ನು ಸಹ ಬೇಯಿಸಿ ಆಚರಣೆ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಬೆಳಗ್ಗೆ ಟೈಮು ಕುಣಿತ ಇವ್ರ ಮಕ್ಕಳೆಲ್ಲ ಬಂದು ತುಂಬಾ ಒಂದು ಇದಾಗಿ ಆ ಮಾರಮ್ಮ ತಾಯಿಗೆ ಆ ದೇವ್ರುಗಳೆಲ್ಲ ಬಂದು ಇವ್ರ ಮಕ್ಕಳು ಕುಣಿದು ಅವಾಗ ಅರ್ಪಣೆ ಆಗೋವರೆಗೆ ಇದು ಮಾಡ್ತಾರೆ. ಅದೇ ರೀತಿ ಕೊಂಡೆ ಬೆಳಗ್ಗೆ 10, 11, 10 ಗಂಟೆ, 10ರಿಂದ 11 ಗಂಟೆ ಒಳಗೆ ಕೊಂಡ ಎಲ್ಲ ಮುಗಿದ ಮೇಲೆ ಪ್ರತಿದಿನ ಒಂದು 15 ದಿನವರೆಗೂ ತಂಪಿನ ಪೂಜೆಗಳು ಪ್ರತಿ ಕೋಮಿನವರು ಒಂದೊಂದು ದಿನ ಪ್ರತಿದಿನ ಪೂಜೆ 15 ದಿನವರೆಗೂ ನಡೆಸ್ಕೊಂಡು ಬರ್ತಾ ಇರ್ತಾರೆ. ಅದರಂತೆ ಯಾವ ಇದು ತುಂಬಾ ಅವ್ರು ಕೇಳ್ಕೊಂಡಂಗೆ ಆ ಮಾರಮ್ಮ ತಾಯಿ ಕೇಳ್ಕೊಂಡಂಗೆ ಪೂಜೆ ಅವಳು ಇಷ್ಟಂತೆ ನಡ್ಕೊಂಡು ಬರ್ತಾ ಇರ್ತದೆ. ಹೇಳಕ್ ಇಷ್ಟಪಡ್ತೀನಿ.
ಸರ್, ಈ ಕೊಂಡೋತ್ಸವದ ಪ್ರಾಮುಖ್ಯತೆ ಬಗ್ಗೆ ಮತ್ತು ಯಾವ ಒಂದು ಉದ್ದೇಶದಿಂದ ನಡೆಸಲಾಗ್ತಾ ಇದೆ ಮತ್ತು ಯಾವ ರೀತಿ ನಡೆಯುತ್ತೆ, ಅದಕ್ಕೆ ಯಾವ ಯಾವ ಸಮುದಾಯದವರು ತಮಗೆ ಪ್ರೋತ್ಸಾಹವನ್ನು ಕೊಡ್ತಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಮುಂದಿನದಾಗಿ ಈ ಜಾತ್ರೆ ಮತ್ತು ಕೊಂಡೋತ್ಸವವನ್ನು ನಡೆಸಲು ತಮಗೆ ಎಷ್ಟು ಖರ್ಚಾಗ್ಬೋದು, ಅದಕ್ಕೆ ತಗುಲುವಂತಹ ಖರ್ಚು ವೆಚ್ಚಗಳನ್ನ ಯಾವ ರೀತಿ ಒಂದು ನಿರ್ವಹಣೆ ಮಾಡ್ತೀರಾ, ಅದಕ್ಕೆ ಪೂರ್ವಭಾವಿ ತಯಾರಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ಈ ಕೊಂಡದ ಜಾತ್ರಾ ಮಹೋತ್ಸವದ ಪೂರ್ಣ ಜವಾಬ್ದಾರಿಯನ್ನು ಪಟೇಲರು ಮತ್ತು ಶಾನುಭೋಗರು ಮತ್ತು ಎಲ್ಲ ಕೋಮಿನ ಮುಖಂಡರ ನೇತೃತ್ವದಲ್ಲಿ ನಡೀತದೆ. ಮತ್ತು ಇದಕ್ಕೆ ಹಣಕಾಸಿನ ವ್ಯವಸ್ಥೆಯನ್ನು ಎಲ್ಲ ಕೋಮಿನ ಯಜಮಾನರುಗಳಿಗೆ ವಹಿಸ್ತೀವಿ. ಅದನ್ನು ಈ ಹೋದ ವರ್ಷ ಪ್ರತಿ ವರ್ಷದಂತೆ ಇದು ಮಾಡಿ, ಹೋದ ವರ್ಷ ಏನು ಇದು ಮಾಡಿತ್ತು ಅದನ್ನು ಈ ವರ್ಷ ಉಂಟು ಡಬಲ್ ಮಾಡಿ, ಅಂದರೆ ಖರ್ಚಿನ ವ್ಯವಸ್ಥೆಗಳೆಲ್ಲ ಜಾಸ್ತಿ ಆಗ್ತಾ ಇದೆಯಲ್ಲ, ಅದರಿಂದ ಈ ಸರಿ ಎಲ್ಲ ಕೋಮ್ನವರು ಅದನ್ನು ಕೊಟ್ಟಿದ್ದಾರೆ. ಎಲ್ಲ ಕೊಟ್ಟಿದ್ದಾರೆ. ಈಗ ಹೆಚ್ಚು ಕಮ್ಮಿ ಒಂದು 75 ಭಾಗ 80 ಭಾಗ ಕೊಟ್ಟಿದ್ದಾರೆ ಈ ಊರಿಗೆ. ಇನ್ನೊಂದು 20 ಭಾಗ ಬರಬೇಕಾಗತ್ತೆ. ಮತ್ತು ಇಲ್ಲಿನ ಸ್ಥಳೀಯ ಶಾಸಕರಾದ ಶ್ರೀ ಅನಿಲ್ ಚಿಕ್ಕಮಾದೂರವರು ಸಹ ಧನ ಸಹಾಯ ಮಾಡ್ತೀನಿ ಅಂತ ಮತ್ತು ಕೊಟ್ಟಿದ್ದಾರೆ ಹೆಚ್ಚು ಕಮ್ಮಿ. ಮತ್ತು ಇನ್ನೂ ಕೆಲವರು ಭಕ್ತಾದಿಗಳಿಂದ ಹಣವನ್ನು ವಸೂಲಿ ಮಾಡ್ತಾಯಿದ್ದೀವಿ. ಈ ಖರ್ಚು ವೆಚ್ಚಗಳಿಗೆ ಯಾವುದೇ ತರಹದ ಅಮ್ಮನವರ ಕೃಪೆಯಿಂದ ಯಾವುದೇ ತರಹದ ತೊಂದರೆ ಆಗಿದೆ. ಎಲ್ಲ ಕೋಮಿನ ಮುಖಂಡರುಗಳು ಎಲ್ಲರೂ ಸಹಕಾರ ಕೊಟ್ಟು ಎಲ್ಲ ಅವರವರ ಇದರಿಂದ ಹಣವನ್ನು ಕ್ರೋಢೀಕರಿಸಿ ಈ ಜಾತ್ರಾ ಮಹೋತ್ಸವದ ಖರ್ಚನ್ನು ಮಾಡ್ತಾಯಿದ್ದೀವಿ. ಮತ್ತು ಮೊದಲನೇ ದಿನ ಬೆಳಗ್ಗೆ 7 ಗಂಟೆಗೆ ಹೋಮ ಹವನಾದಿ ಶುರು ಆಗುತ್ತೆ. ಹೋಮಗಳಲ್ಲಿ 3 ಹೋಮ ಮಾಡ್ತೀವಿ. ಫಸ್ಟು ಗಣಪತಿ ಹೋಮ, ಮೃತ್ಯುಂಜಯ ಹೋಮ ಮತ್ತು ಇದು ನವಗ್ರಹ ಹೋಮ. ಇದು ಮೂರನ್ನು ಮೊದಲನೇ ದಿನ 30ನೇ ತಾರೀಕು ಮಾಡ್ತೀವಿ. ಎರಡನೇ ದಿನ ಅಂದರೆ ಮಂಗಳವಾರ 1ನೇ ತಾರೀಕು ಬೆಳಗ್ಗೆ ದುರ್ಗಾ ಹೋಮ ಮತ್ತು ದೇವಿ ಪಾರಾಯಣ ಎಲ್ಲ ನಡೀತದೆ. ಆ ಕಾರ್ಯಕ್ರಮಕ್ಕೆ ಎಲ್ಲರ ಸಹಕಾರನೂ ಇರುತ್ತೆ.
ಈ ಜಾತ್ರೆ ಮತ್ತು ಕೊಂಡೋತ್ಸವವನ್ನು ನಡೆಸಲು ತಮಗೆ ತಗುಲುವ ಖರ್ಚು ವೆಚ್ಚಗಳ ನಿರ್ವಹಣೆ ಮತ್ತು ಅದರ ಪೂರ್ವ ತಯಾರಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಮುಂದಿನದಾಗಿ ಜಾತ್ರೆ ಮತ್ತು ಕೊಂಡೋತ್ಸವವನ್ನು ನಡೆಸಲು ಸ್ಥಳೀಯರ ಸಹಕಾರ ತಮಗೆ ಎಷ್ಟು ಮುಖ್ಯ, ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳ ಸಹಕಾರವಾಗಿರ್ಬೋದು ಅಥವಾ ದೇವಸ್ಥಾನದ ಬೀದಿಯಲ್ಲಿ ವಾಸಿಸುತ್ತಿರುವ ಸಾರ್ವಜನಿಕರ ಒಂದು ಸಹಕಾರ ಆಗಿರ್ಬೋದು, ಯಾವ ರೀತಿಯಲ್ಲಿ ನಿಮಗೆ ಒಂದು ಸಹಕಾರಿಯಾಗುತ್ತೆ, ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ಇದರ ಬಗ್ಗೆ ಕೆಲವು ಭಕ್ತಾದಿಗಳು ಸಹ ತುಂಬ ಸಹಕಾರ ಮಾಡಿಕೊಡ್ತಾರೆ. ಹಾಗೆ ದೀಪದ ಅಲಂಕಾರಕ್ಕೂ ಸಹ ಕೆಲವು ಭಕ್ತಾದಿಗಳ ಸಹಕಾರ ಇರುತ್ತೆ. ಹಾಗೂ ಹೂವಿನ ಅಲಂಕಾರಕ್ಕೆ ಮತ್ತು ಇನ್ನು ಹೆಚ್ಚಿನ ಪೂಜೆ ಖರ್ಚುಗಳಿಗೆಲ್ಲ ಇಲಾಖೆಯವರು ಸಹ ನಮಗೆ ನಮ್ಮ ಹಣದ ಅವಕಾಶವನ್ನು ದೊರಕಿಸ್ತಾರೆ. ಹಾಗೆ ನಮ್ಮ ಎಲ್ಲ ಕೋಮ್ನವರು ಸಹ ಯಜಮಾನರುಗಳು, ಮುಖಂಡರುಗಳು, ಕೆಲವು ದಾನಿಗಳು ಇದಕ್ಕೆ ಎಲ್ಲ ಸಹಕರಿಸ್ಕೊಂಡು ಹಿಂದಿನಿಂದ ಬಂದಿರುತ್ತಾರೆ. ಇವಾಗಲೂ ಸಹ ಅವರೇ ಮುಂದೆ ಬಂದು ಪ್ರತಿ ನಾವು ಏನಿದ್ರು ನಮಗೆ ಒಂದು ಇದನ್ನು ವಹಿಸ್ಕೊಡಿ ಅಂತ ಕೇಳೋರು ಅವರೇ. ಅವ್ರಿಗೆ ಭಗವಂತ ಮಾರಂತೆ ಹೆಚ್ಚಿನ ಆಯುಷ್ಯ ಆರೋಗ್ಯ ನೀಡಲಿ ಅಂತ.
ವರಾಹಿ ಮತ್ತು ಮಾರಮ್ಮ ದೇವಸ್ಥಾನ ಮುಖ್ಯ ರಸ್ತೆಯಲ್ಲಿರುವುದರಿಂದ, ಮಹಾತ್ಮ ಗಾಂಧಿ ರಸ್ತೆಯಲ್ಲಿರುವುದರಿಂದ, ಇಲ್ಲಿ ಸಂಚಾರ ಜಾಸ್ತಿ ದಟ್ಟಣೆ ಇರುವುದರಿಂದ ಇಲ್ಲಿ ಎಲ್ಲ ಡಿಪಾರ್ಟ್ಮೆಂಟು, PWD, KSRTC, ಜಿಲ್ಲಾ ಪಂಚಾಯತ್, ಪೊಲೀಸ್ ಇಲಾಖೆ, ಪುರಸಭೆ ಇಲಾಖೆಯವರು, ಇನ್ನು ಎಲ್ಲ ಇಲಾಖೆಯವರೆಲ್ಲ ಸೇರಿಕೊಂಡು ಎಲ್ಲ ಸಹಕಾರ ಕೊಟ್ಟು ನಮಗೆ ಇಲ್ಲಿ ಸಂಚಾರನ ಪಕ್ಕದ ರಸ್ತೆಯಲ್ಲಿರುವ ಎರಡನೇ ಮುಖ್ಯ ರಸ್ತೆ, ಮೂರನೇ ಮುಖ್ಯ ರಸ್ತೆಗೆ ಸ್ಥಳಾಂತರ ಮಾಡಿ ಅಲ್ಲಿಂದ ವೆಹಿಕಲ್ಗಳು ಓಡಾಡೋದಕ್ಕೆ ವ್ಯವಸ್ಥೆಗಳನ್ನ ಮಾಡಿರ್ತಾರೆ. ಮತ್ತೆ ಅಕ್ಕಪಕ್ಕ ಎಲ್ಲ ಜನಗಳೆಲ್ಲವೇ ಸಹಕಾರ ಕೊಡ್ತಾರೆ. ಮತ್ತೆ ಇಲ್ಲಿ ಅಕ್ಕಪಕ್ಕ ಮನೆಗಳಿಗೆ ಇಲ್ಲಿ ಬೆಂಕಿ ಹಾಕುವುದರಿಂದ ಯಾವುದೇ ಅನಾಹುತಗಳು ಆಗುವುದಿಲ್ಲ. ಆದ್ದರಿಂದ ಇಲ್ಲಿ ನಮ್ಮ ಗ್ರಾಮದ ಜನಗಳೆಲ್ಲ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಯಾವುದೇ ರೀತಿ ಗಲಭೆಗಳು ಏನು ಯಾವುದಕ್ಕೂ ಅವಕಾಶನೇ ಇಲ್ಲ ಇಲ್ಲಿ. ಯಾವುದು ನಮ್ಮ ತಾಯಿ ಆ ಥರ ಅವಕಾಶ ಕೊಡೋದಿಲ್ಲ ಇಲ್ಲಿ. ಯಾವುದೇ ಇದ್ರವರೆಗೆ ಯಾವುದು ನಡೆದಿಲ್ಲ, ಮುಂದೆ ನಡೆಯೋದು ಇಲ್ಲ. ಒಳ್ಳೇದಾಗತ್ತೆ. ಎಲ್ಲರೂ ಸಹಕಾರ ಕೊಡ್ತಾರೆ. ಊರಿಂದ ಹೊರಗಡೆ ಬಂದ ಜನಗಳು ನಮಗಿಲ್ಲಿ ಸಹಕಾರ ಕೊಟ್ಟು ಅಮ್ಮನ ಜಾತ್ರೆಯನ್ನು ಬಹಳ ವಿಜೃಂಭಣೆಯಿಂದ ನಡೆಸ್ಕೊಡ್ತಾ ಇದ್ದಾವೆ.
ಸರ್, ಇದುವರೆಗೂ ಜಾತ್ರಾ ಮತ್ತು ಕೊಂಡೋತ್ಸವದ ಸಂದರ್ಭದಲ್ಲಿ ಸ್ಥಳೀಯರ ಸಹಕಾರ ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ಒಂದು ಕಿವಿ ಮಾತನ್ನ ಹೇಳೋದಾದ್ರೆ ಏನನ್ನು ಹೇಳಲು ಬಯಸುವಿರಿ?
ಹೆಗ್ಗಡದೇವನಕೋಟೆ ಟೌನು ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥ ಜನಗಳಿಗೆ ತಿಳಿಸುವುದೇನೆಂದರೆ, ಮಾರಮ್ಮ ದೇವಸ್ಥಾನದ ಪರವಾಗಿ ಈ ಜಾತ್ರಾ ಮಹೋತ್ಸವಕ್ಕೆ ಸರ್ವರೂ ದಯಮಾಡಿಸಿ ದೇವಿಯ ಆಶೀರ್ವಾದವನ್ನು ಪಡೆಯಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸ್ತೇವೆ. ಮತ್ತು ಈ Janadhwani ಕಾರ್ಯಕ್ರಮದವರು ಈ ಕಾರ್ಯಕ್ರಮನ ನಮಗೆ ಬಂದು ಎಲ್ಲ ವಿವರಗಳನ್ನು ಪಡೆದು ನಮ್ಮ ವಾಹಿನಿಯಲ್ಲಿ ಪ್ರಸಾರ ಮಾಡ್ತಾ ಇದ್ದಾರೆ. ಅದನ್ನು ಎಲ್ಲ ಕೇಳುಗರು ಅದನ್ನು ಕೇಳಿ ತಿಳ್ಕೊಂಡು ನಮ್ಮ ಮಾರಮ್ಮನ ಕೃಪೆಗೆ ಪಾತ್ರರಾಗಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಸುತ್ತೇವೆ.
ಸರ್, ಇಲ್ಲಿಯವರೆಗೂ ಶ್ರೀ ಮಾರಮ್ಮ ಮತ್ತು ವರಾಹಿ ಜಾತ್ರಾ ಮತ್ತು ಕೊಂಡೋತ್ಸವದ ಆಚರಣೆ, ಇತಿಹಾಸ, ವೈಭವ, ಹಬ್ಬಗಳ ಆಚರಣೆ, ಜಾತ್ರಾ ಮತ್ತು ಕೊಂಡೋತ್ಸವದ ಕುರಿತು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಕ್ಕೆ ನಮ್ಮಿಂದ ಹಾಗೂ ಸಮಸ್ತ Janadhwani ಕೇಳುಗರಿಂದ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್.
ಪ್ರಿಯ ಕೇಳುಗರೆ, ಇದುವರೆಗೂ Nammura Vaibhava ಕಾರ್ಯಕ್ರಮದಲ್ಲಿ H D Kote ಪಟ್ಟಣದ ಮೇಟಿಕುಪ್ಪೆ ರಸ್ತೆಯಲ್ಲಿರುವ ಶ್ರೀ ಮಾರಮ್ಮ ಮತ್ತು ವರಾಹಿ ಜಾತ್ರಾ ಮತ್ತು ಕೊಂಡೋತ್ಸವದ ಕುರಿತು ಇದುವರೆಗೂ ನಮ್ಮ ಕಾರ್ಯಕ್ರಮದಲ್ಲಿ ಮಾತನಾಡಿದವರು ಶ್ರೀಯುತ ಎಚ್.ಎಂ.ಪಣಿಕಾಂತ್-ಶ್ಯಾನುಭೋಗರು, ಪಟೇಲರಾದ ನಾಗರಾಜ ಶೆಟ್ರು, Bhujangarao, HK Srikanta, HR Srinivas, Javaranayaka ಯಜಮಾನರು, ದೇವನಾಯಕ, ಸೋಮನಾಯಕ, ಬಿಲ್ಲನಾಯಕ ಹಾಗೂ ಸಣ್ಣನಾಯಕರವರಿಂದ ಮಾಹಿತಿಯನ್ನು ತಿಳಿದುಕೊಂಡೆವು. ಇದೇ ರೀತಿ ಮತ್ತೊಂದು ದೇವಾಲಯದ ವಿಶೇಷತೆ ಕುರಿತು ಮುಂದಿನ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರನ್ನೂ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani ಸಮುದಾಯ ಬಾನುಲಿ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ಧನ್ಯವಾದಗಳು.
ಮಾರಮ್ಮ, ಅಮ್ಮ ಮಾರಮ್ಮ, ನಿನ್ನಯ ಸನ್ನಿಧಿಗೆ ಶರಣು ಬಂದೆವಮ್ಮ. ಶರಣು ನಿನ್ನಯ ಪಾದಕ್ಕೆ ದೇವಿ ಮಾರಮ್ಮ, ನಿನ್ನ ನಂಬಿ ಬಂದವರಿಗೆ ತವರು ನೀನಮ್ಮ. ಅಮ್ಮ ನನ್ನಮ್ಮ ತಾಯೇ ಮಾರಮ್ಮ, ಅಮ್ಮ ನನ್ನಮ್ಮ ತಾಯೇ ಮಾರಮ್ಮ.